ಈ ಭಾಗದ ಜನರು ಮೈಸೂರು ದಸರಾ ಪ್ರತ್ಯೇಕ ಇತಿಹಾಸ ಇದೆ ಅದನ್ನ ಬಹುಶಃ ನಾವು ಹೋಲಿಕೆ ಮಾಡ್ಲಿಕ್ಕೆ ಆಗುತ್ತೋ ಬಿಡುತ್ತೋ ಆದ್ರೆ ಕಿತ್ತೂರ್ದು ಇತಿಹಾಸನು ಕೂಡ ತನ್ನದೇ ಆದಂತ ಇತಿಹಾಸ ಇದೆ ಸೊ ಕಿತ್ತೂರಿನ ಇತಿಹಾಸವನ್ನೇ ಆಧಾರವಾಗಿ ಇಟ್ಟುಕೊಂಡು ಮುಂದಿನ ಕಾರ್ಯಕ್ರಮಗಳನ್ನ ಖಂಡಿತವಾಗಿ ರೂಪಿಸ್ಕೊಳ್ಳೋಣ ಇದ್ರಲ್ಲಿ ಒಂದು ಕಡೆ ಹೆಚ್ಚು ಒಂದು ಕಡೆ ಕಡಿಮೆ ಅಂತ ಏನಿಲ್ಲ ಈಗ ಕಳೆದ ಒಂದು ವರ್ಷದಿಂದ ಈಚೆಗೆ ಅರವತ್ತು ಕೋಟಿ ಅದು ಅನುದಾನ ಕೊಟ್ಟಿದೀವಿ ಅಂದ್ರೆ ಬರೀ ಬಾಯಿ ಮಾತ್ನಲ್ಲಿ ಬರೀ ಗುರ್ಡೆ ಭಾಷಣ ಮಾಡೋದಕ್ಕೆ ಹೇಳ್ತಾ ಇಲ್ಲ ಅನುದಾನವನ್ನು ಕೊಟ್ಟಿದ್ದೇವೆ ಇನ್ನೂ ಯಾವ ರೀತಿ ಇದನ್ನ ಪರ್ವ ದಿನಗಳಲ್ಲಿ ಇನ್ನ ಅಭಿವೃದ್ಧಿ ಪಡಿಸಬಹುದು ನಿಮ್ದು ಏನಾದ್ರು ಸಲಹೆ ಇದ್ರೆ ಕೊಡಿ ಖಂಡಿತ ಸಲಹೆ ತಗೊಂಡು ಮಾಡೋಣ ಅದು ಅಲ್ಲಿಗೆ ಅನ್ವಯ ಆಗುತ್ತೆ ಇಲ್ಲಿಗೆ ಅನ್ವಯ ಆಗುವಂತಾದ್ನ ಇಲ್ಲಿ ಡೆವಲಪ್ ಮಾಡೋಣ ಸಿದ್ಧವಾಗಿ ಸಾರಿ ಕೈ ಬಿಟ್ಟಿದ್ದಾರೆ ನಿರ್ಮಾಣ ಕೋಟಿ ಯೋಜನೆ ಮಾಡಿ ಜಾಗೆ ಸಮಸ್ಯೆಯಿಂದ ಅದು ಕೈ ಬಿಟ್ಟಿದ್ದಾರೆ ಗೊತ್ತಿಲ್ಲ ಅದು ನನ್ನ ಗಮನದಲ್ಲಿ